ಒಂದು 12 ಲಕ್ಷಕ್ಕೆ ಸಿಕ್ಕಿರೋದು ಇದು ಜಾಗ.
ಓಕೆ.
ಆವಾಗ ಈಗಿದು ಕೋಟಿಗಟ್ಟಲೆ ಇದೆ. 75 ಲಕ್ಷದಷ್ಟು ಲೋನ್ ಮಾಡಿ ಒಂದು ಎಕೋ ಫ್ರೆಂಡ್ಲಿ ಹೌಸ್ ಮಾಡಿಕೊಂಡೆ ನಾನು. ಇದು ನೀವು ಗಮನಿಸ್ಬೋದು, ಕಲ್ಲಲ್ಲೇ ಕಟ್ಟಿರುವಂಥ ಮನೆ ಇದು.
ಓಕೆ. ಹ್ಮ್ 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 ಹೌದು.
ಮೇಲಿನಿಂದ ಕೆಳಗಡೆ ಡೂಪ್ಲೆಕ್ಸು. ಮನೆಯಲ್ಲಿ ಒಂದು 300 ಗಿಡಗಳಿದೆ, ಅಂದರೆ ಶೋ ಪ್ಲ್ಯಾಂಟ್ಸ್ ಅವೆಲ್ಲನೂ. ಮೇಲಿಂದ ಕೆಳಗುವರೆಗೂ ವರ್ಟಿಕಲ್ ಗಾರ್ಡನ್ ಅನ್ನೋ ಕಾನ್ಸೆಪ್ಟು ಮೊದಲು ಇರಲಿಲ್ಲ ಅದು. ಈ ಜಾಗ ಕಮ್ಮಿ. 12 12 12 ದಿನನೇ ಕೆಲಸ ಶುರು ಮಾಡ್ತೀನಿ, ಪ್ರಪಂಚ ಮುಳುಗೋ ದಿನ.
ಓಕೆ.
ಸೊ ಹಾಗಾಗಿ ಅಂದರೆ ಆ ನಂಬಿಕೆ ಅಥವಾ ನಂಬಿಕೆ ಅನ್ನೋದಕ್ಕಿಂತ ಮೂಢನಂಬಿಕೆ ಒಡಿಬೇಕು ಅನ್ನೋ ನೋಡಿ, ದುಡ್ಡು ತೊಗೊಂಡು ಓಡಿ ಹೋಗೋರಿಗೆ ಕಾನೂನು ಭಾಳ ಅನುಕೂಲಕರವಾಗಿದೆ ಅಥವಾ ಲೋನ್ಗಳು ಸಿಗ್ತದೆ. ಆದರೆ ಯಾರು ಬದುಕು ಕಟ್ಕೋಬೇಕಂತಾರೆ ಅಂಥವ್ರು ಲೋನ್ ಸಿಗೋದಿಲ್ಲ ಅನ್ನುವಂಥದ್ದು. ಅದಕ್ಕೆ ನಾನು ಉದಾಹರಣೆ ಸಿಲ್ಲಿಲಲ್ಲಿ ಗೋವಿಂದ ಪಾತ್ರ ಮಾಡ್ತಿದ್ನಲ್ಲ, ಅದು ಹಾಂ ಫೇಮಸ್ ಅದು.
ಹಾಂ ಹಾಂ, ಫೇಮಸ್ ಅದು.
ಅದು ಒಂದು ನೆನಪಿಗಾಗಿ ಇರಲಿ ಅಂತ. ಆ ಐಡೆಂಟಿಟಿ ಅನ್ನೋದು ಎಲ್ಲಿ ಗೊತ್ತಾಗುತ್ತೆ? ಒಂದು ತಂದೆ ತಾಯಿಯಿಂದ ಗೊತ್ತಾಗುತ್ತೆ, ಇನ್ನೊಂದು ಹುಟ್ಟಿರುವ ಸ್ಥಳದಿಂದ ಗೊತ್ತಾಗುತ್ತೆ, ಅದ್ರ ಬಿಟ್ಟರೆ ನೀವು ಇರುವ ಜಾಗದಿಂದ ಗೊತ್ತಾಗುತ್ತೆ. ಮನೆ ಅನ್ನುವಂಥದ್ದು ಶೋಕಿ ಅಲ್ಲ, ಮನೆ ಅನ್ನುವಂಥದ್ದು ಅವಶ್ಯಕ, ಜೀವನ ಅವಶ್ಯಕ ಮತ್ತು ಒಂದು ಮನುಷ್ಯನ ಗುರುತು ಅನ್ನುವಂಥದ್ದು. ನಾನು ರಂಗಭೂಮಿ ಕಲಾವಿದನೂ ಹೌದು, ಚಲನಚಿತ್ರ ಸಂಬಂಧಪಟ್ಟ ಕೆಲವು ಕೆಲಸನೂ ಮಾಡ್ತೀನಿ, ಧಾರಾವಾಹಿ ಸಂಬಂಧಪಟ್ಟದ್ದು ಮಾಡಿದ್ದೀನಿ, ಸಾಹಿತ್ಯಕ್ಕೆ ಸಂಬಂಧಪಟ್ಟದ್ದು ಮಾಡಿದ್ದೀನಿ, ಈ ಥರ ರಂಗಭೂಮಿ ಈ ಥರದ ಎಲ್ಲ ಕ್ಷೇತ್ರದಲ್ಲಿಯೂ ನಾನಿರೋದ್ರಿಂದ ಬಸವಶ್ರೀ ಪ್ರಶಸ್ತಿ ಬಂದಿದೆ, ನನ್ನ ನಾಟಕಕ್ಕೆ ಬಂದಿದೆ, ಇಲ್ಲೆಲ್ಲ ಇದಾವೆ ನೋಡಿ.
ಓಕೆ.
ವಿಶ್ವವಾಣಿ ಗ್ಲೋಬಲ್ ಅಚೀವರ್ಸ್ ಅವಾರ್ಡ್ ಅಂತ ಅವ್ರು ಕೊಟ್ಟಿದ್ದಾರೆ.
ವಾವ್.
ಮೊನ್ನೆ ಓಮನ್ನಲ್ಲಿ ಕನ್ನಡ ರಾಜ್ಯೋತ್ಸವಕ್ಕೆ ಅಲ್ಲಿ ಓಮನ್ಗೆ ಹೋದಾಗ ಕೊಟ್ಟಿದ್ದಾರೆ. ಕನ್ನಡ ದತ್ತಿ ಪ್ರಶಸ್ತಿ. ಮನೆಯ 3 ಫ್ಲೋರ್ ಮನೆ ಇಡೀ ಕಲ್ಲಲ್ಲಿ ಕಟ್ಟಿದರೆ ನಿಜವಾಗಿ ಚೆನ್ನಾಗಿ ಬಂದಿದೆ. ಮತ್ತು ಯಾವುದೂ ಏನೂ ದೋಷ ನನಗೆ ಕಾಣಿಸ್ತಿಲ್ಲ, ಅತ್ಯಂತ ಪರ್ಫೆಕ್ಟ್. ನೀವು ಅಂದರೆ ಇಂಜಿನಿಯರ್ ಅಲ್ಲದೆ ಹೋದರು ಒಬ್ಬ ಸಾಮಾನ್ಯ ವ್ಯಕ್ತಿಯಾಗಿಯೂ ಈ ಥರ ನೀಟಾಗಿ ಪ್ಲ್ಯಾನ್ ಮಾಡಿದ್ದೀರಿ ಅಂತ ಅಂದರು.
ಸಂಗಮೇಶ್ ಉಪಾಸೆಯವರ ಬದುಕಿನ ಕತೆಗೆ ಸ್ವಾಗತ. ಆತ್ಮೇರೆ, ನಾನಿವತ್ತು KAS ಅಧಿಕಾರಿಯಾದಂತಹ ಸಂಗಮೇಶ್ ಉಪಾಸೆಯವರ ಮನೆಗೆ ಬಂದಿದ್ದೀನಿ. ಇವರ ಮನೆ ರಾಜಾಜಿನಗರದಲ್ಲಿ ಬರುತ್ತೆ. ಕಳೆದ ವಿಡಿಯೋದಲ್ಲಿ ನೋಡಿದ್ದೀರಾ, ಅವರ ಆಫೀಸ್ಗೆ ಹೋಗಿ ಅವರು ವರ್ಕ್ ನೇಚರ್ ಹೇಗಿರುತ್ತೆ ಅಂತ ನೋಡಿದು ನಿಮಗೆಲ್ಲ ಗೊತ್ತಿದೆ. ಸಿಲ್ಲಿಲಲ್ಲಿಯಲ್ಲಿ ಕಾಂಪೌಂಡರ್ ಖ್ಯಾತಿಯಲ್ಲಿ ಅವರು ಮಿಂಚಿದ್ದರು. ಹಲವಾರು ರಂಗಭೂಮಿಯಲ್ಲಿ ಕೂಡ ಅವರು ತಮ್ಮನ್ನು ತಾವು ಸಕ್ರಿಯವಾಗಿ ತೊಡಗಿಸ್ಕೊಂಡಿದ್ದಾರೆ. ಸಿನಿಮಾ, ಸೀರಿಯಲ್, ನಾಟಕ, ಬರಹ, ನಿರ್ದೇಶನ, ನಿರ್ಮಾಣ, ಈ ರೀತಿಯಾಗಿ ಸಕಲ ಕಲಾ ವಲ್ಲಭರು ಅಂತ ಹೇಳ್ಬೋದು ನಮ್ಮ ಸಂಗಮೇಶ್. ನಿಮಗೊಂದು ಗೊತ್ತಾ ವಿಷಯ, ಬರೋಬ್ಬರಿ ಅಂತ ಹೇಳಿದರೆ 17ರಿಂದ 18 ಬಾರಿ ಅವರು ಟ್ರಾನ್ಸ್ಫರ್ ಆಗಿದ್ದಾರೆ. ಯಾಕೆ ಅಂತ ಹೇಳಿದರೆ ಅವರ ಪ್ರಾಮಾಣಿಕತೆ, ಒಂದು ರೀತಿಯಾಗಿ ದಕ್ಷ KAS officer ಅಂತಲೇ ಹೇಳ್ಬೋದು. ಬನ್ನಿ, ಅವ್ರ ಮನೆಗೆ ಬಂದಿದ್ದೀನಿ, ಅವ್ರನ್ನ ಮಾತಾಡ್ಸೋಣ. ಅವರ ಮನೆಗೆ ಬಂದಿದ್ದೀನಿ, ಅವರ ಬದುಕಿನ ಇನ್ನು ಉಳಿದ ಅರ್ಧ ಭಾಗದ ಕಥೆಯನ್ನು ಕೇಳೋಣ. ಕಳೆದ ವಿಡಿಯೋದಲ್ಲಿ ಅವರ ಬಾಲ್ಯ ಜೀವನದವರೆಗೂ ಅವ್ರು ಹೇಳಿದ್ರು. ಇವತ್ತಿನ ವಿಡಿಯೋದಲ್ಲಿ ಮುಂದುವರೆದ ಭಾಗ, ಅವರು ಸಿನಿಮಾಕ್ಕೆ ಹೇಗೆ ಬಂದರು, ನಾಟಕಕ್ಕೆ ಹೇಗೆ ಎಂಟ್ರಿ ಕೊಟ್ಟರು, ಅದರಲ್ಲಿ ಕೂಡ ಸ್ಟಾರ್ ಡೈರೆಕ್ಟರ್ ಜೊತೆ ಕೆಲಸ ಮಾಡಿದ್ದಾರೆ, ಮತ್ತು ಅವ್ರು ಹೇಗೆ ಜಾಬ್ ತೊಗೊಂಡ್ರು, ಬಡತನದಲ್ಲಿ ಬೆಳೆದಂಥ ಸಂಗಮೇಶ್ ಸರು ಹೇಗೆ ಜಾಬ್ ತೊಗೊಂಡಿದ್ದು, KAS ಅಧಿಕಾರಿಯಾಗಿ ಎಕ್ಸಾಮ್ ಎಲ್ಲ ಹೇಗೆ ಬರೆದಿದ್ದು, ಎಲ್ಲವನ್ನೂ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಸಂಗಮೇಶ್ ಉಪಾಸೆಯವರ ಬದುಕಿನ ಕಥೆಗೆ ಸ್ವಾಗತ. ಬನ್ನಿ.
ಪ್ರತಿಯೊಬ್ಬರ ಎಲ್ಲರ ಕನಸಾಗಿರುತ್ತೆ ಜೀವನದಲ್ಲಿ ಏನು ಗೊತ್ತಾ? ಬನ್ನಿ ತೋರಿಸ್ತೀನಿ. ಅವರ ಮನೆ ಮುಂದೆ ಈ ರೀತಿಯಾಗಿ ಒಂದು ಬೋರ್ಡ್ ಇರಬೇಕು ಅಂತ ಹೇಳಿ, ಅದರಲ್ಲೂ ಕೂಡ ಡಾಕ್ಟ್ರೇಟ್ ಮಾಡಿದ್ದಾರೆ, PhD ಮಾಡಿ ಅವರ ಹೆಂಡತಿ ಹೆಸರು ಮತ್ತು ಅವರ ಹೆಸರು ಕೂಡ ಈ ರೀತಿಯಾಗಿ ಬರೆಸ್ಕೊಂಡಿದ್ದಾರೆ. ಪ್ರತಿಯೊಬ್ಬರು ಕನಸು, ಆಫೀಸರ್ ಆಗಿರ್ಬೋದು, ಅವರು ಓದಿದಂಥ ಒಂದು ವಿದ್ಯೆದ ಬಗ್ಗೆ ಹಿಂಗೆ ರೀತಿಯಾಗಿ ಹೆಸರು, ಮತ್ತು ಅವರ ಮನೆ ಹೆಸರೇ ಪ್ರೇಮ ಸಂಗಮ ಅಂತ ಕೊಟ್ಟಿದ್ದಾರೆ. ಮೇ ಬಿ ಅವರ ಮಿಸಸ್ ಹೆಸರು ಪ್ರೇಮ ಅಲ್ವಾ, ಹಾಗಾಗಿ ಅನಿಸುತ್ತೆ. ಸರ್ನೇ ಹೋಗಿ ಕೇಳೋಣ. ಹಾಂ, ಎಕ್ಸಾಕ್ಟ್ಲಿ ಇದೇ ಮನೆ. ಸಂಗಮೇಶ್ ಸರ್ ಮನೆ. ಮಗ್ಳ ನೀನು ಏನೋ ತರದು? ಸಿಕ್ಸ್ತಾ? ಹೇಗನ್ಸುತ್ತೆ ನಿಮ್ಮ ಅಪ್ಪನ ಬಗ್ಗೆ? ಚೆನ್ನಾಗಿ ಅನ್ಸುತ್ತೆ ಅಷ್ಟೇ. ಓ ಮೈ ಗಾಡ್, ಸರ್ ಅಂತೂ ಇಲ್ಲ. ಸರ್ ಮನೆಗೆ ಎಂಟರ್ ತಕ್ಷಣ ಒಂದು ಫ್ಯಾಮಿಲಿ ಫೋಟೋಸ್ ನೋಡ್ತೀವಿ, ಅವ್ರಿಗೆ ಬಂದಂಥ ಅವಾರ್ಡ್ಗಳನ್ನ ನಾವಿಲ್ಲಿ ನೋಡಬಹುದು. ಮನೆ ಒಂದು ರೀತಿಯಾಗಿ ಮ್ಯೂಸಿಯಂ ಥರ ಇದೆ ನಿಜವಾಗ್ಲೂ. ಎಲ್ಲೆಲ್ಲಿ ನೋಡಿದರೂ ಕೂಡ ಸಂಗಮೇಶ್ ಸರ್ದು ಸನ್ಮಾನ ಮಾಡಿದಂಥ ಪುರಸ್ಕಾರಗಳು, ಸನ್ಮಾನಗಳು, ಪ್ರಶಸ್ತಿಗಳನ್ನ ನಾವು ನೋಡ್ಬೋದು. ವಾವ್. ಮನೆಗೆ ಬಂದು ಮನೆ ಹೊರಗಡೆ ಬೋರ್ಡೆ ಪ್ರೇಮ ಸಂಗಮ ಅಂತ ಹಾಕಿದ್ದೀರಾ.
ಹಾಂ, ಹೌದೌದು.
I think ಪ್ರೇಮ ಯಾರು? ಪ್ರೇಮ?
ಪ್ರೇಮ ಅಂದ್ರೆ ನನ್ನ ಹೆಂಡತಿ, ಸಂಗಮ ಅಂದ್ರೆ ಸಂಗಮೇಶ್ ನಾನು.
ಓಕೆ.
ಓ ಹಂಗೆ ಗಂಡ ಹೆಂಡತಿ.
ಓ, ಪ್ರೇಮ ಸಂಗಮ, ಇದರಲ್ಲೂ ಕವಿಯಾಗಿ ಹೋಗ್ಬಿಟ್ರಾ?
ಹೌದು, ಸತಿಪತಿಗಳೊಂದಾದ ಭಕ್ತಿ ಹಿತವಾಗಿ ಪುದುಸಿವಂಗೆ ಅಂತ.
ವಾವ್. ಯಾವಾಗ ಸರ್ ಮನೆ ಮಾಡಿದ್ದು ಬೆಂಗಳೂರಲ್ಲಿ?
ಮನೆ ನೋಡಿ, ಈ ನಿಮಗೆ 12 12 12 ಗೊತ್ತಲ್ಲ?
12 12 12 ಗೊತ್ತಾ?
ಹಾಂ ಹಾಂ, 2012 ಅಂದರೆ 12ನೇ ತಾರೀಕು, 12ನೇ ತಿಂಗಳ, 12ನೇ ವರ್ಷ.
2012ನೇ ಇಸ್ವಿ, ಡಿಸೆಂಬರ್. ಹಾಂ,
ಅವತ್ತು ಜಗತ್ತಿನಲ್ಲಿ ಒಂದು ವಿಶೇಷವಾದ ಸುದ್ದಿ ಇತ್ತು, ನೆನಪಿಸ್ಕೊಳ್ಳಿ. ಇಲ್ಲ, ಅವತ್ತು ಪ್ರಪಂಚ ಮುಳುಗುತ್ತದೆ ಅಂತ ಇಡೀ ಜಗತ್ತು ಮಾತಾಡ್ತಾ ಇತ್ತು.
ನೆನಪಾಗ್ತಾ ಇದೆ ಸರ್. ಹಾಂ, ಹೌದೌದು, ಕರೆಕ್ಟ್ ಕರೆಕ್ಟ್.
12 12 12 ಪ್ರಪಂಚ ಮುಳುಗುತ್ತದೆ ಅಂತೇಳಿ ಜಗತ್ತು ತಿಳ್ಕೊಂಡಿತ್ತು.
ಹಾಂ ಹಾಂ, ಕರೆಕ್ಟ್.
ಆ ಪ್ರಪಂಚ ಮುಳುಗುತ್ತದೆ ಅಂತ ಎಲ್ಲ ಏನತ್ತೀರಿ ಜ್ಯೋತಿಷಿಗಳು, ಚಾನಲ್ಗಳು ಎಲ್ಲರೂ ಅದನ್ನು ಹೇಳ್ತಾ ಇದ್ದರು. ಆದರೆ ನನಗೆ ಗೊತ್ತಿತ್ತು ಪ್ರಪಂಚ ಮುಳುಗೋದಿಲ್ಲ ಅಂತ.
ಓಕೆ.
ಸೊ ಹಾಗಾಗಿ ಆ ಅಪಾರ್ಚುನಿಟಿ ನಾನು ಬಳಸ್ಕೊಂಡೆ.
ಹ್ಞೂ ಹ್ಞೂ ಹ್ಞೂ
ಸೊ ಇದು ನನ್ನ ಫ್ರೆಂಡ್ ಮಿಸಸ್ಸಿಗೆ ಗಿಫ್ಟೆಡ್ ಇದು ಜಾಗ.
ಹ್ಞೂ
ಇದು 30-40 ಅವ್ರ ಮಗಳಿಗೆ ಕಾಣಿಕೆ ಕೊಟ್ಟಿದ್ದರು.
ಓಕೆ.
ಡಾಕ್ಟ್ರ್ ಕೊಟ್ಟೂರು ಅಂತ ಅವರು, ಬಳ್ಳಾರಿ ಡಾಕ್ಟ್ರು, ಅವ್ರು ನನ್ನ ಸ್ನೇಹಿತರು. ಸೊ ನಾನು ಸೀರಿಯಲ್ಲು ಸಿನಿಮಾ ಮಾಡ್ತಾ ಮಾಡ್ತಾ ಅವ್ರಿಗೆ ಒಂದು 50,000, 1 ಲಕ್ಷ, ಹಿಂಗೆ ಒಂದು 2-3 ಲಕ್ಷ ಸಾಲ ಕೊಟ್ಟಿದ್ದೆ ನಾನು ಅವಾಗ.
ಹ್ಞೂ ಹ್ಞೂ
ಸೊ ನನಗೂ ಇರ್ಲಿಕ್ಕೆ ಜಾಗ ಇರಲಿಲ್ಲಲ್ಲ. ಆ ಸಾಲ ಕೊಟ್ಟಾಗ ಅವರಿಗೆ, ನೋಡಿರಿ ಡಾಕ್ಟ್ರೇ, ನಾನು ಹುಡುಕ್ತಾ ಇದ್ದೀನಿ ಜಾಗ, ನಾನು ಅಲ್ಲೆಲ್ಲೋ ವಿಶ್ವೇಶ್ವರ ಲೇಔಟ್ ನೋಡಿದ್ದೆ, ಆಮೇಲೆ ಈ ಕಡೆ ಬಸವೇಶ್ವರ ನಗರ, ಹಿಂಗೆ ನಾಗರಬಾವಿ ಎಲ್ಲ ಕಡೆ ನೋಡಿದ್ದೆ, ಅಲ್ಲೆಲ್ಲ ತುಂಬ ಕಾಸ್ಟ್ಲಿ ಈ ಥರದ್ದೆಲ್ಲ ಅನಿಸಿತ್ತು. ಸೊ ನಾನು ಒಂದು ನೋಡಿದ್ದೀನಿ ಡಾಕ್ಟ್ರೇ ಅಂತಂದಾಗ ಅವರು, ಇಲ್ಲರಿ ನಮ್ಮದೇ ಒಂದು ಸೈಟ್ ಮಾರೋದಿದೆ, ಅದು ಮಾರಿ ಆದಮೇಲೆ ಬರೋ ದುಡ್ಡಲ್ಲಿ ಕೊಡ್ತೀನಿ ಅಂತ ಹೇಳಿದರು ಡಾಕ್ಟ್ರ್ ನನಗೆ. ಅದೇ ಟೈಮಲ್ಲಿ ಆಯ್ತು ಎಲ್ಲೆರೆ ಇದೆ ಅಂತ ತೋರಿಸಿ ನೋಡೋಣ, ನಾನು ಒಂದು ರೌಂಡ್ ನೋಡ್ತೀನಿ ಅಂತ. ನೋಡಿದಾಗ ಈ ಜಾಗ ನನಗೆ ತೋರಿಸಿದ್ರು ಅವರು. ಈ ಜಾಗ ತೋರಿಸಿದ್ರು ನನಗೇನು ಇಲ್ಲೇ ಪಕ್ಕದಲ್ಲೇ ಕಂಠೀರವ ಸ್ಟುಡಿಯೋ, ನಾಳೆ ನೌಕರಿ ಇಲ್ಲ ಅಂದರೂ ಸಿನಿಮಾ ಗಿನ್ಮಾ ಸೀರಿಯಲ್ ಇದನ್ನೇ ಮಾಡೋ ನಾನು, ಹಾಗಾಗಿ ಹತ್ತಿರವಾಗಿರಲಿ ಅನ್ನೋ ಮನಸ್ಸು ಮಾಡಿದೆ. ಆಮೇಲೆ ಪಕ್ಕದಲ್ಲೇ ನನ್ನ ಫ್ರೆಂಡ್ CVG Chandru ಅಂತಿದ್ದಾರೆ, CVG publication ಅಂತ ಕೇಳಿರಬೇಕು, ನನ್ನ ಸ್ನೇಹಿತರು ಅವರು, ಇಲ್ಲೇ ಪಕ್ಕದ ಸೈಟಿ ಅವರು.
ಹ್ಮ್ ಹ್ಮ್. ಓಕೆ.
ಅವರು ಪಕ್ಕದಲ್ಲೇ ಇದ್ದರು, ಆಯ್ತು ಸರ್ ತೊಗೊಳ್ಳಿ ಮನಸ್ಸು ಮಾಡಿ ಮಾಡಿ ಅಂತ. ಆವಾಗ ನಾನು ಡಾಕ್ಟ್ರ್ ಜೊತೆ ಮಾತಾಡಿದಾಗ ಅವರು ನನಗೆ ಅವತ್ತು ಎಷ್ಟೊಂದು 12 ಲಕ್ಷಕ್ಕೆ ಸಿಕ್ಕಿರೋದು ಇದು ಜಾಗ ಆವಾಗ.
ಓಕೆ.
ಈಗಿದು ಕೋಟಿಗಟ್ಟಲೆ ಇದೆ.
ಹ್ಮ್ ಹ್ಮ್.
ಇಲ್ಲಿ ಜಾಗ 1 ಕೋಟಿ ಕೊಟ್ಟರು ಜಾಗ ಸಿಗಲ್ಲ ಈಗ, ಅಷ್ಟು ಬೆಲೆ ಬಂದಿದೆ. ಸೊ 12 ಲಕ್ಷಕ್ಕೆ ಜಾಗ ನಾನು ತೊಗೊಳ್ತೀನಿ. ಆಮೇಲೆ ನಾನು ಅವರಿಗೆ ಕ್ರಮೇಣವಾಗಿ ದುಡ್ಡು ಕೊಡ್ತೀನಿ, ನನಗೂ ಒಮ್ಮೆಲೆ ಕೊಡೋಕ್ಕಾಗೋದಿಲ್ಲ. ಸುಮಾರು ಕ್ರಮೇಣವಾಗಿ ಕೊಟ್ಟು ನಾನು ಸರ್ವೀಸಿಗೆ ಬಂದ ಮೇಲೆ ಅಂದ್ಕೋತೀನಿ, ಅವರು ನನಗೆ ರಿಜಿಸ್ಟ್ರೇಷನ್ ಮಾಡಿ ಕೊಟ್ಟರು.
ಓಕೆ.
ಆಮ್ಯಾಗ ಒಂದಷ್ಟು ಲೋನ್ಗಳು, ಒಂದು 75 ಲಕ್ಷದಷ್ಟು ಲೋನ್ ಮಾಡಿ ಒಂದು ಎಕೋ ಫ್ರೆಂಡ್ಲಿ ಹೌಸ್ ಮಾಡಿಕೊಂಡೆ ನಾನು. ಇದು ನೀವು ಗಮನಿಸ್ಬೋದು, ಕಲ್ಲಲ್ಲೇ ಕಟ್ಟಿರುವಂಥ ಮನೆ ಇದು, ಮೇಲಿನಿಂದ ಕೆಳಗಡೆ ಡೂಪ್ಲೆಕ್ಸು.
ಓಕೆ. ಹ್ಮ್ ಹ್ಮ್ ಹ್ಮ್. ಹೌದು. ಓಕೆ. ಎಷ್ಟು ಫ್ಲೋರು?
ಇದು ಫಸ್ಟ್ ಫ್ಲೋರು, ಕೆಳಗಡೆ ಕಾರ್ ಪಾರ್ಕಿಂಗ್ ಇದೆ. ಒಂದು ಬಾಡಿಗೆ ಕಟ್ಟೋದಕ್ಕೊಂದು ಮನೆ ಮಾಡಿದ್ದೀವಿ. ಇದ್ರ ಮೇಲೆ ಫ್ಯಾಮ್ಲಿ ಇರೋದಕ್ಕೆ ಮಾಡಿದ್ದೀನಿ.
ಓಕೆ.
ಅದ್ರ ಮೇಲೆ ಒಂದು ಗೆಸ್ಟ್ ರೂಮ್ ಇತ್ತು, ಅದನ್ನು ಈಗ ಸ್ಟುಡಿಯೋ ಕನ್ವರ್ಟ್ ಮಾಡಿದ್ದೀನಿ. ನಾನು ತೋರಿಸ್ತೀನಿ ಅದನ್ನು.
ಸ್ಟುಡಿಯೋ.
ಅಂದರೆ ನಾನೇನಾರ ಪ್ರಾಕ್ಟೀಸ್ ಮಾಡೋದಕ್ಕೆ ಈ ಥರ.
ಓಕೆ.
ಸೊ ಅವತ್ತು ನನಗೆ 12 12 ಅನ್ನೋ ಇತ್ತಲ್ಲ, ಪ್ರಪಂಚ ಮುಳುಗ್ತದೆ ಅಂತ. ಆ್ಯಕ್ಚುಲಿ ನನ್ನ ಹತ್ರ ಅವಾಗ ದುಡ್ಡಿರಲಿಲ್ಲ. ಸೊ ಜಾಗ ಇತ್ತು, ಜಾಗ ಅಂದ್ರೇನು ಅಡ್ವಾನ್ಸ್ ಮಾಡಿದ್ದೆ ನನಗೆ ಇವ್ರು ಕೊಡ್ತಾರೆ ಅನ್ನೋ ಗ್ಯಾರಂಟಿ ಈ ಥರದ್ದೆಲ್ಲ ಇತ್ತು, ಇದು ಇತ್ತು. ಹಾಗಾಗಿ ಆ ಅಪಾರ್ಚುನಿಟಿ ನಾನು ಬಳಸ್ಕೋಬೇಕು ಅಂತ ಕಟ್ಲಿಕ್ಕೆ ದುಡ್ಡು ಇರಲಿಲ್ಲ. ಆದರೂ ನಾನು ಧೈರ್ಯ ಮಾಡಿ 12 12 12 ದಿನನೇ ಕೆಲಸ ಶುರು ಮಾಡ್ತೀನಿ, ಪ್ರಪಂಚ ಮುಳುಗೋ ದಿನ.
ಓಕೆ. <laughs> ಗ್ರೇಟ್.
ಸೊ ಹಾಗಾಗಿ ಅಂದರೆ ಆ ನಂಬಿಕೆ ಅಥವಾ ನಂಬಿಕೆ ಅನ್ನೋದಕ್ಕಿಂತ ಮೂಢನಂಬಿಕೆ ಒಡಿಬೇಕು ಅನ್ನೋ ಕಾರಣಕ್ಕಾಗಿ ನಾನು ಈ ಮನೆಯನ್ನು 12 12 12 ಶುರು ಮಾಡ್ತೀನಿ.
ಹೆಂಗೆ ಸರ್ ನಿಮ್ಮ ಮನೇಲೆಲ್ಲ? ಅಂದ್ರೆ ಆ ಕಡೆ ಸೈಡ್ ಎಲ್ಲ ಉತ್ತರ ಕರ್ನಾಟಕದಲ್ಲಿ ಜಾಸ್ತಿ ಈ ತರ ಭಕ್ತಿ, ದೇವರು, ಸಮಯ, ಗಳಿಗೆ ಎಲ್ಲ ನೋಡ್ತಾರೆ.
ಹಾಂ ನೋಡಿ, ಏನು ಗುಳಿಕಾಲ ಇಲ್ಲ, ಆ ಥರ ಶರಣರು ಬೆಸಗೊಂಡಡೆ ಶುಭ ಲಗ್ನವೇ ನಿರಯ್ಯ ಅನ್ನೋರು.
ನಿಮ್ಮ ಮನೇಲೆಲ್ಲ? ವಾ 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 ವಾ.
ಯಾವುದು ಗುಳಿಕಾಲ, ರಾಹುಕಾಲ, ಕೇತು ಕಾಲ ಯಾವುದೂ ನಂಬೋದಿಲ್ಲ. ನಾವು ಎಲ್ಲವೂ ಯಾವಾಗ ಸರಿಯಾಗಿರ್ತೀವಿ, ಯಾವಾಗ ಕೆಲಸ ಮಾಡ್ತೀವಿ ಅದೇ ಒಳ್ಳೆಯ ಕಾಲ. ನಮಗೆ ಯಾವುದು ಸರಿ ಇರೋದಿಲ್ಲ ಅಥವಾ ನಾವು ಯಾವಾಗ ಆರೋಗ್ಯವಾಗಿರೋದಿಲ್ಲ ಅದನ್ನೇ ರಾಹುಕಾಲ, ಕೇತು ಕಾಲ, ಗುಳಿಕಾಲ.
Super sir. ಅಂದ್ರೆ ನೀವು ಓಕೆ, ನಿಮ್ಮ ಫ್ಯಾಮಿಲಿ ಎಲ್ಲ ಹೆಂಗೆ?
ಫ್ಯಾಮ್ಲಿ ಎಲ್ಲರೂ ಅದನ್ನೇ ಹೇಳ್ದೆ. ನನಗೆ ಹೆಂಗೆ ನೋಡೋದು, ನನ್ನ ಹೆಂಡತಿ, ಮಗಳು, ನನ್ನ ತಾಯಿ ಎಲ್ಲರೂ ಅತ್ಯಂತ ದೈವಭಕ್ತರು. ಅಥವಾ ಪೂಜೆ, ಇಷ್ಟಲಿಂಗ ಪೂಜೆ ಮಾಡೋದು. ಅವ್ರ ಸಲುವಾಗಿ ಒಂದು ಮೇಲೆ ಒಂದು ರೂಮ್ ಮಾಡಿದ್ದೀನಿ ದೇವ್ರ ಮನೆ. ಆ್ಯಕ್ಚುಲಿ ನನ್ನ ಪ್ಲ್ಯಾನಲ್ಲಿ ದೇವ್ರ ಮನೆ ಇರಲಿಲ್ಲ, ಅವ್ರ ಸಲುವಾಗಿ ಒಂದು ದೇವ್ರ ಮನೆ ಮಾಡಿದ್ದೀನಿ.
ಹ್ಮ್ ಹ್ಮ್.
ಬಟ್ ದೈವ ಭಕ್ತಿ ಇದ್ದಂಥವ್ರು. ನಾನು ಅದನ್ನು ತಮಾಷೆಗೆ ಆಗಾಗ ಹೇಳ್ತಾ ಇರ್ತೀನಿ, ಬಹುಸಂಖ್ಯಾತ ಆಸ್ತಿಕರ ಮಧ್ಯೆ ನಾನೊಬ್ಬ ಏಕೈಕ ನಾಸ್ತಿಕ ಮನೆಯಲ್ಲಿ ಅಂತ. ನಾಸ್ತಿಕ ಅಂತಂದ್ರೆ ಹಂಗಲ್ಲ, ನಂಬಿಕೆ ಕಾಯಕವೇ ಕೈಲಾಸ.
ಕೆಲ್ಸನೇ ದೇವರು ಆ ಥರ ನವರ ತತ್ವಗಳನ್ನ.
ಬಸವಣ್ಣನ ಮಾತಲ್ಲಿ ಹೇಳೋದಾದರೆ ಕಾಯಕವೇ ಕೈಲಾಸ ಅನ್ನೋದು, ಅಥವಾ ಕೃಷ್ಣನ ಮಾತಿನಲ್ಲಿ ಹೇಳೋದಾದರೆ ಕರ್ಮ, ಕರ್ಮ ಬಹಳ ಮುಖ್ಯ ಅನ್ನೋವಂಥದ್ದು.
ಹ್ಮ್ ಹ್ಮ್.
ಸೊ ಹಾಗಾಗಿ ಆ ಪ್ರಳಯದ ದಿನನೇ ಇದನ್ನು ನಾವು ಶುರು ಮಾಡ್ಕೊಳ್ತೀವಿ. ಆಮೇಲೆ ಇದು ನಾನೇ ಪ್ಲ್ಯಾನ್ ಮಾಡಿರುವಂಥದ್ದು. ಅಂದರೆ ಇದಕ್ಕೆ ನಾನೇ ಇಂಜಿನಿಯರು ಹೌದು, ಮೇಸ್ತ್ರಿ ಹೌದು, ನಂದೇ ಇದು ಏನಂತೀರಿ ಪ್ಲ್ಯಾನು ಹೌದು.
ನೀವೇ ಇಂಜಿನಿಯರ್, ಸಿವಿಲ್ ಇಂಜಿನಿಯರ್ ಆಗ್ಬಿಟ್ರಿ. ಹಾಂ.
ಆಮೇಲೆ ಲೋಡ್ ಬೇರಿಂಗ್ ಅಲ್ಲ, ಇಂಜಿನಿಯರ್ಗಳ ಸಜೆಷನ್ ತೊಗೊಂಡಿದ್ದೀನಿ. ಆಮೇಲೆ ನನ್ನ ಸ್ನೇಹಿತರೊಬ್ಬರು ಶ್ರೀನಿವಾಸ್ ಅಂತ ಚೀಫ್ ಇಂಜಿನಿಯರ್ ಇದ್ದರು. ನಾನು ಆವಾಗ ಮಂಗಳೂರಲ್ಲಿದ್ದೆ, ಪೋರ್ಟಲ್ಲಿ ಡೆಪ್ಯೂಟಿ ಡೈರೆಕ್ಟರ್ ಇದ್ದೆ ನಾನು, ಅಡ್ಮಿನ್ ಫೈನಾನ್ಸ್. ಆವಾಗ ಇದು ಕಟ್ಕೊಂಡಿದ್ದು ನಾನು. ಅವರು ಶ್ರೀನಿವಾಸ್ ಅಂತ ಚೀಫ್ ಇಂಜಿನಿಯರ್ ಇದ್ದರು ನಾನು ಬೇರೆ ಇಲಾಖೆಯಲ್ಲಿದ್ದಾಗ. ಅವ್ರು ಬಂದು ಅವ್ರಿಗೆ ಕರ್ಕೊಂಬಂದು ತೋರಿಸಿದೆ, ಏ ನೋಡ್ರಿ ನಾನು ಹಿಂಗೆ ಕಟ್ಟಿದ್ದೀನಿ ಮನೆ ಅಂತ. ಅವರು ತುಂಬ ಖುಷಿಪಟ್ಟರು, ಏನು ಸರ್ ಇದು ನಾವು ನಮ್ಮದು ಇಂಜಿನಿಯರ್ಗಳೇ ಈ ಥರ ಯೋಚನೆ ಮಾಡೋದಿಲ್ಲ, ಬಟ್ ನೀವು ಈ ಕಲ್ಲಲ್ಲಿ ಇಡೀ ಮನೇನ 3 ಫ್ಲೋರ್ ಮನೆ ಇಡೀ ಕಲ್ಲಲ್ಲಿ ಕಟ್ಟಿದರೆ ನಿಜವಾಗಿ ಚೆನ್ನಾಗಿ ಬಂದಿದೆ, ಮತ್ತು ಯಾವುದೂ ಏನೂ ದೋಷ ನನಗೆ ಕಾಣಿಸ್ತಿಲ್ಲ, ಅತ್ಯಂತ ಪರ್ಫೆಕ್ಟ್ ನೀವು ಅಂದರೆ ಇಂಜಿನಿಯರ್ ಅಲ್ಲದೆ ಹೋದರು ಒಬ್ಬ ಸಾಮಾನ್ಯ ವ್ಯಕ್ತಿಯಾಗಿಯೂ ಈ ಥರ ನೀಟಾಗಿ ಪ್ಲ್ಯಾನ್ ಮಾಡಿದ್ದೀರಿ ಅಂತ ಅಂದರು.
ಓಕೆ.
ಹಾಗಾಗಿ ನನಗೆ ಅದು ಒಂಥರ ಪರವಾಗಿಲ್ಲಪ್ಪ, ಅಂದರೆ ನಾನು ಪರವಾಗಿಲ್ಲ ಕೆಲಸ <laughs> ಮಾಡಿದ್ದೀನಿ ಅಂತ ಅನ್ನಿಸ್ತು.
ಅಲ್ಲ, ಇವಾಗ ಸೈಟಿಗೆ 12, ಮನೆಗೇನೆ 75ರ ಮೇಲೆ ದಾಟ್ತಲ್ಲ ಸರ್?
ಹೌದು ಹೌದು ಹೌದು. ನಾನು ಅವಾಗ ನನಗೆ ಅದನ್ನು ನೋಡಿ ಏನಾಗಿದೆ ನೋಡಿ, ಮನೆ ಲೋನ್ ನೋಡಿ ನೀವು ಅದನ್ನು ಹೇಳಬೇಕು.
ಫುಲ್ ಕಲ್ಲಿಂದದು.
ಈ ಸಹಜವಾಗಿ ಬ್ಯಾಂಕರ್ಸು ರೀಪೇಮೆಂಟ್ ಇಲ್ದವ್ರಿಗೆ ಅವ್ರು ಯಾರೂ ಇದು ಕೊಡೋದಿಲ್ಲ, ಏನಂತೀರಿ, ಲೋನ್ ಕೊಡೋದಿಲ್ಲ.
ಹ್ಮ್.
ಬಟ್ ದೇಶ ಬಿಟ್ಟು ಹೋಗೋರಿಗೆ ಲೋನ್ ಕೊಡ್ತಾರೆ.
ಓಕೆ.
ನೀವು ಗಮನಿಸಿರ್ಬೋದು, ನೀವು ಈ ಯಾರು ಇವರಿದಾರಲ್ಲ ಮಲ್ಯ, ಮೋದಿ, ನೀರವ್ ಮೋದಿ ಅಂಥವ್ರು, ಅದೆಲ್ಲ ದೇಶ ಬಿಟ್ಟು ಸಾವಿರಾರು 12,000 ಕೋಟಿ ತೊಗೊಂಡು ಓಡೋಗಿದ್ದಾರೆ. ಆದರೆ ಯಾರೋ ಬದುಕು ಕಟ್ಕೊಳ್ಳೋರಿಗೆ, ರೈತರಿಗೆ, ಕೂಲಿ ಕಾರ್ಮಿಕರಿಗೆ ಬ್ಯಾಂಕರ್ಸ್ ಲೋನ್ ಕೊಡೋದಿಲ್ಲ. ನಾನು ಇದಕ್ಕೆ ಲೋನ್ ಮಾಡೋದಕ್ಕೆ 6 ತಿಂಗಳು ಪರದಾಡಿದೆ.
ನೀವು ಅವಾಗ ಪೊಸಿಷನಲ್ಲಿ ಇದ್ರ?
ನಾನು ಇದ್ದೆ, ನಾನು KAS officer ಆಗಿ, ಈ ಕ್ಲಾಸ್ 1 ಆಫೀಸರ್ ಆಗಿದ್ದರೂ ಇದು ಬಿ ಖಾತಾ, ಇದು ಆ್ಯಕ್ಚುಲಿ ಎ ಖಾತಾ ನನಗೂ ಗೊತ್ತಿರಲಿಲ್ಲ, ಬಿ ಖಾತಾ, ಬಿ ಖಾತಾಗಳಿಗೆ ಲೋನ್ ಸಿಗೋದಿಲ್ಲ ಅಂತ ಭಾಳ ಪರದಾಡಿ ಕೊನೆಗೆ ಅದ್ಯಾವುದೋ ರೆಪ್ಕೋ ಹೋಮ್ ಫೈನಾನ್ಸ್ ಅಂತ ಫಸ್ಟಿಗೆ ನಾನು ತುಂಬ ರೇಟ್ ಆಫ್ ಇಂಟ್ರೆಸ್ಟ್ ಜಾಸ್ತಿ ಕೊಟ್ಟು ಲೋನ್ ತೊಗೊಂಡು 50 ಲಕ್ಷ.
ಅಲ್ಲ, ಒಳ್ಳೆ ಪೊಸಿಷನಲ್ಲಿ ಇದ್ದು ನಿಮಗೆ ಕಷ್ಟ ಆದ್ರೆ ಜನಸಾಮಾನ್ಯರು ಹೆಂಗೆ ಸರ್ ಈ ದೇಶದಲ್ಲ ಭಾವನೆಯಲ್ಲಿ?
ಅದು ಅದನ್ನೇ ನಾನು ಹೇಳ್ತೀನಲ್ಲ, ಭಾಳಷ್ಟು ಕಷ್ಟ ಇದೆ ಈ ಸಮಾಜದಲ್ಲಿ ಬದುಕು ಕಟ್ಕೊಳ್ಳೋದು ಭಾಳ ಕಷ್ಟ ಇದೆ ಅಂತ. ಸೊ ಹಂಗಾಗಿ ಅದನ್ನು ಹೇಳಬೇಕು. ಯಾಕಂದರೆ ನೋಡಿ, ದುಡ್ಡು ತೊಗೊಂಡು ಓಡಿ ಹೋಗೋರಿಗೆ ಕಾನೂನು ಭಾಳ ಅನುಕೂಲಕರವಾಗಿದೆ ಅಥವಾ ಲೋನ್ಗಳು ಸಿಗ್ತದೆ. ಆದರೆ ಯಾರು ಬದುಕು ಕಟ್ಕೋಬೇಕಂತಾರೆ ಅಂಥವ್ರು ಲೋನ್ ಸಿಗೋದಿಲ್ಲ ಅನ್ನುವಂಥದ್ದು. ಅದಕ್ಕೆ ನಾನು ಉದಾಹರಣೆ ಕೊಟ್ಟು ಹೇಳಿದೆ. ನಾನು 6 ತಿಂಗಳಾದ ಮೇಲೆ ಭಾಳ ಕಷ್ಟಪಟ್ಟು ಒಂದು 50 ಲಕ್ಷ ಲೋನ್ ಸಿಕ್ತು. ನನ್ನ ಸೇವಿಂಗ್ಸ್ ಒಂದು 25 ಇಟ್ಟು ಸೇರಿ ನಾನು ಒಂದು ಎಕೋ ಫ್ರೆಂಡ್ಲಿ ಹೌಸ್ ಇದು.
ಓಕೆ.
ನೀವು ಕಲ್ಲಲ್ಲೇ ಇರೋದ್ರಿಂದ ನೀವು ನೋಡ್ಬೋದು, ಮನೆಯಲ್ಲಿ ಜಾಗ ಇಲ್ಲ, 30-40 ಸೈಟ್ ಇದೆ ಆ್ಯಕ್ಚುಲಿ, ಆದರೆ ಜಾಗ ಕಮ್ಮಿನೇ.
ಹ್ಮ್ ಹ್ಮ್ ಹ್ಮ್.
ಹಾಗಾಗಿ ನಾವೇನು ಮಾಡಿದೀವಿ, ನಾನು ಅವಾಗ ಹಾರ್ಟಿಕಲ್ಚರ್, ನನಗೆ ಈ ಪ್ರಕೃತಿ ಬಗ್ಗೆನೂ ಆಸಕ್ತಿ ಅಲ್ಲ ಸಹಜವಾಗಿಯೇ, ಪ್ರಕೃತಿ ಬಗ್ಗೆ ಆಸಕ್ತಿ ಇರೋದ್ರಿಂದ ನಾನೇನು ಯೋಚನೆ ಮಾಡಿದೆ, ಗಿಡಗಳು ಹಾಕೋಬೇಕು ಅಂತ.
ಹ್ಮ್ ಹ್ಮ್ ಹ್ಮ್.
ಸೊ ಹೆಚ್ಚು ಕಮ್ಮಿ ನಮ್ಮ ಮನೆಯಲ್ಲಿ ಒಂದು 300 ಗಿಡಗಳಿದೆ, ಅಂದರೆ ಶೋ ಪ್ಲ್ಯಾಂಟ್ಸ್ ಅವೆಲ್ಲನೂ ಮೇಲಿಂದ ಕೆಳಗುವರೆಗೂ. ವರ್ಟಿಕಲ್ ಗಾರ್ಡನ್ ಅನ್ನೋ ಕಾನ್ಸೆಪ್ಟು ಮೊದಲು ಇರಲಿಲ್ಲ ಅದು. ಈ ಜಾಗ ಕಮ್ಮಿ, ಸಿಟಿಯಲ್ಲಿ ನಾವು ಪರಿಸರ ಕಾಪಾಡಬೇಕು ಅಥವಾ ಮನೆಯಲ್ಲಿ ಚೆನ್ನಾಗಿರಬೇಕು ಅನ್ನೋದಾದರೆ ಗಿಡಗಳು ಹಾಕ್ಕೋಬೇಕು ಅಂತ. ಹಾಗಾಗಿ ವರ್ಟಿಕಲ್ ಹೊರಗಡೆ ಎಲ್ಲ ಮೇಲಿಂದ ಕೆಳಗುವರೆಗೂ ವರ್ಟಿಕಲ್ ಗಾರ್ಡನ್ ಥರ ಗಿಡ ಹಾಕಿದ್ವಿ, ಒಳಗಡೆನೂ ಹಾಕಿದ್ದೀವಿ. ಅವನ್ನ ಸಲುವುದು ಭಾಳ ಕಷ್ಟ.
ಇಲ್ಲಿ ಮನೆಗೆ ಒಳಗಡೆ ಬಂದ್ರೆ ಇದೊಳ್ಳೆ ಮನೆ ತರ ಕಾಣಿಸ್ತಿಲ್ಲ ನನಗೆ, ಕಲ್ಲಿಂದು ಒಂದು ಬಂಗ್ಲೆ ತರ ಕಾಣಿಸ್ತಿಲ್ಲ.
ಗಿಡಗಳಲ್ಲಿ. ಹೌದು,
ಅದ್ರ ಜೊತೆಗೆ ನಿಮ್ದು ಅವಾರ್ಡ್ಗಳೇ ತುಂಬಿದೆಯಲ್ಲ ಸರ್.
ಅದು ಹೌದೌದು, ಎಲ್ಲ ಕಡೆ ಇದ್ದಾವೆ ಎಲ್ಲನೂ.
ಇವರು
ನನ್ನ ತಾಯಿ, ನನ್ನ ಹೆಂಡತಿ, ಮಗಳು, ನಾನು. ಅದು ಅವಾಗ ಫ್ಯಾಮ್ಲಿ ಫೋಟೋ, ಫ್ಯಾಮ್ಲಿ ಇದಕ್ಕೆ ಇದ್ದಾಗ ತೆಗೆದಿರೋದು.
ಓ ಫ್ಯಾಮಿಲಿ ಫ್ರೇಮ್.
ಇವೆಲ್ಲನೂ ಇದ್ದಾವೆ. ಆಮೇಲೆ ಎಲ್ಲನೂ ಇದ್ದಾರೆ. ಇಲ್ಲಿ ನೋಡಿ, ಬುದ್ಧನೂ ಇದ್ದಾರೆ, ಬಸವ ಇದ್ದಾರೆ, ಇಲ್ಲಿ ನೋಡಿದ್ರೆ ರಂಜಾನ್ ಇದ್ದಾರೆ.
ಓಕೆ
ಅಂದರೆ ಎಲ್ಲನೂ ಅದು ಬೈಬಲ್ಲು ಅಲ್ಲೆಲ್ಲ ಇದಾವೆ ನನ್ನ ಹತ್ರ. ಕುರಾನ್ ಇದೆ, ಬೈಬಲ್ ಇದೆ, ಅಥವಾ ಭಗವದ್ಗೀತೆನೂ ಇದೆ.
ಓಕೆ
ಎಲ್ಲ ಸಾಹಿತ್ಯ, ಶರಣ ಸಾಹಿತ್ಯ ಇದೆ, ದಾಸ ಸಾಹಿತ್ಯ ಇದೆ, ಅಂಬೇಡ್ಕರ್ ಸಾಹಿತ್ಯ ಇದೆ.
ಓಕೆ.
ಆಮ್ಯಾಗ ಜಗತ್ತಿನ ನಾಗರಿಕತೆ ವಿಲ್ ಡುರ್ಯಾಂಡೋ ಅವರ ಸರಣಿನೂ ಇದೆ.
ನೀವೊಂದು ಹಂಗಾದ್ರೆ
ಅವು ಅಲ್ಲೆಲ್ಲ ಇದಾವ್ರಿ ಅವೆಲ್ಲ.
ಓಕೆ.
ನೀನ ಅಂದ್ರೆ ನಾನು ಟೈಮ್ ಸಿಕ್ಕಾಗೆಲ್ಲ ಓದ್ತಾ ಇರ್ತೀನಿ.
ಅಂದ್ರೆ ನಾನು ಇವಾಗ ನಿಮ್ಮ ಮನೆ ನೋಡಿ ಕನ್ಫ್ಯೂಷನ್ ಆಗುತ್ತೆ, ಯಾವ ಸಂದರ್ಭದಲ್ಲಿ ಯಾವ್ಯಾವ ಪ್ರಶಸ್ತಿಗಳು ಬಂತು ಅಂತ ಹೇಳಕ್ ಒಂದಾ ಎರಡಾ ಲೆಕ್ಕನೇ ಇಲ್ಲ ಸರ್, ಅಷ್ಟೊಂದು ಪ್ರಶಸ್ತಿಗಳಿದೆ.
ಹಾಂ ಹಾಂ, ಏನು ಇಲ್ಲ, ನನಗೂ ಇಲ್ಲ. ಅದು ಇದಾವೆ, ಎಲ್ಲರೂ ಗುರ್ಸಿದ್ದಾರೆ ಸಹಜವಾಗಿಯೇ. ಸಾಹಿತ್ಯ ಪರಿಷತ್ ದತ್ತಿ ಪ್ರಶಸ್ತಿ ನನ್ನ ನಾಟಕಕ್ಕೆ ವೈಕುಂಠ ಯಾತ್ರೆಗೆ ಬಂದಿದೆ. ದೇವರುಗಳಿಗೆ ಎಚ್ಚರಿಕೆ ಸಂಘರ್ಷ ಸಮಿತಿ ಪ್ರಶಸ್ತಿ ಬಂದಿದೆ.
ಓಕೆ ಸರ್, ಅದ್ಯಾವಾಗಿನ ಫೋಟೋಸು ಅದು?
ಸಾಕಷ್ಟು ಗೌರವ ಪುರಸ್ಕಾರ. ಅದು ನಾನೇ ಒಂದು ಇಟ್ಟಿದ್ದು. ನಾನು ಸಿಲ್ಲಿಲಲ್ಲಿ ಗೋವಿಂದ ಪಾತ್ರ ಮಾಡ್ತಿದ್ನಲ್ಲ, ಅದು ಹಾಂ ಫೇಮಸ್ಸು ಅದು.
ಹಾಂ ಹಾಂ, ಫೇಮಸ್ ಅದು.
ಅದು ಒಂದು ನೆನಪಿಗಾಗಿ ಇರಲಿ ಅಂಥೇಳಿ ಅದನ್ನು ನಾನು ಇಟ್ಕೊಂಡಿದ್ದೀನಿ, ಒಂದು ಇದುವಾಗಿ ಇಟ್ಕೊಂಡಿದ್ದೀನಿ.
Okay,
so ಇದಾವೆ, ನೀವೆಲ್ಲನೂ ಎಲ್ಲ ಕಡೆನೂ ಅದು ಗಮನಿಸ್ಬೋದು ನೀವು ಸಹಜವಾಗಿಯೇ ಎಲ್ಲ ಕಡೆ.
nice nice. Museum sir, museum look ಬಂದಿದೆ.
ಹಾಂ, ಸಹಜವಾಗಿ ಹಂಗೆ ಅನ್ಸುತ್ತೆ, ಯಾರೇ ಬಂದವರು ಇದು ಮನೆ ಥರ ಅನ್ಸಂಗಿಲ್ಲ ರೀ, ಒಂಥರ ಏನೋ ಡಿಫ್ರೆಂಟ್ ಆಗಿದೆ ಅಂತ. ಸೊ ಇದು ಮನೆ ಅನ್ನೋದು ಮನೆ ಅಂತ ಸಹಜವಾಗಿ ಅದು ಚಂಪಾ ನಿಮ್ಗೆ ಗೊತ್ತಿರ್ಬೇಕು, ಚಂದ್ರಶೇಖರ್ ಪಾಟೀಲ್ರಿದ್ದಲ್ಲ, ಮನೆ ಅಥವಾ ವಿಳಾಸ ಅನ್ನುವಂಥದ್ದು ಒಬ್ಬ ಮನುಷ್ಯನಿಗೆ ಐಡೆಂಟಿಟಿ ಅನ್ನೋದು ಬಹಳ ಮುಖ್ಯ ಅಂತ.
ಹ್ಮ್ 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 ಹ್ಮ್.
ಆ ಐಡೆಂಟಿಟಿ ಅನ್ನೋದು ಎಲ್ಲಿ ಗೊತ್ತಾಗುತ್ತೆ? ಒಂದು ತಂದೆ ತಾಯಿಯಿಂದ ಗೊತ್ತಾಗುತ್ತೆ, ಇನ್ನೊಂದು ಹುಟ್ಟಿರುವ ಸ್ಥಳದಿಂದ ಗೊತ್ತಾಗತ್ತೆ, ಅದ್ರ ಬಿಟ್ಟರೆ ನೀವು ಇರುವ ಜಾಗದಿಂದ ಗೊತ್ತಾಗತ್ತೆ. ಮನೆ ಅನ್ನುವಂಥದ್ದು ಶೋಕಿ ಅಲ್ಲ, ಮನೆ ಅನ್ನುವಂಥದ್ದು ಅವಶ್ಯಕ, ಜೀವನ ಅವಶ್ಯಕ, ಮತ್ತು ಒಂದು ಮನುಷ್ಯನ ಗುರುತು ಅನ್ನುವಂಥದ್ದು. ಆ ಮನುಷ್ಯನ ಗುರುತಿಗಾಗಿ ಆದರೂ ಅವನೊಂದು ತನ್ನ ಸಣ್ಣದೇ ಆಗಿರಲಿ, ಅವರವ್ರ ಇತಿಮಿತಿನಲ್ಲಿ ದೊಡ್ಡ ತುಂಬ ಅನುಕೂಲಸ್ಥರು ದೊಡ್ಡ ಮನೆಗಳು ಕಟ್ತಾರೆ, ಮಧ್ಯಮದವರು ತಮ್ಮ ಅನುಕೂಲಕ್ಕೆ ತಕ್ಕಂಗೆ ಕಟ್ತಾರೆ, ಬಡವರು ತನ್ನದೇ ಆದಂಥ, ಅಂದರೆ ಒಂದು ಏನಾದರೂ ಕಟ್ಟಬೇಕು ಅನ್ನುವಂಥದ್ದು. ಆಮೇಲೆ ನಾನು 2006ರಲ್ಲಿ ಸರ್ವೀಸಿಗೆ ಸೇರಿದಾಗ ನಾನು ಡೆಲ್ಲಿ ಟ್ರೈನಿಂಗಲ್ಲಿದ್ದೆ, NIFM ಅಂತ, National Institute of Financial Management ಅಂತ. ಅಲ್ಲಿ ಸುಮಾರು 1.5-2 ತಿಂಗಳು ಟ್ರೈನಿಂಗು ಫಸ್ಟು. ಹಾಂ
ಫಸ್ಟು ನಿಮ್ಮ ಹೆಸರು ಮುಂದೆ ಇದು ಬಂದಾಗ ಹೇಗಿತ್ತು ಫೀಲು?
ಹಾಂ, ಅದು ಬಂದಾಗ ಸಹಜವಾಗಿ ಖುಷಿ ಅನಿಸುತ್ತಲ್ಲ ನನಗೆ ಆ ಥರದ್ದು ಒಂದು ಪರಿಶ್ರಮ, ಕನಸು ಏನೋ ನನಸು ಆಗಿದೆ ಅನ್ನೋ ಥರದ್ದು ಒಂದು ಫೀಲ್ ಇರ್ತದೆ ಅದು.
ಹಾಂ, ನಿಮ್ಮ ತುಂಬ ವರ್ಷಗಳ ಪರಿಶ್ರಮ, ನಿಮ್ಮ ತಂದೆ ತಾಯಿಗಳ ಕನಸು, Sangamesh Upase KAS officer ಅಂತ ಆ ಟೋನ್ ಇದೆಯಲ್ಲ ಸರ್, ಅದನ್ನ ಕೇಳಿದ ತಕ್ಷಣ ಬಾಡಿನೇ ಒಂದೈತೆ, ನಮಗೇನೆ ವೈಬ್ಸ್ ಆಗುತ್ತೆ.
ಉಪಾಸೆ ಅನ್ನೋ ಥರದ್ದು ಒಂದು ಇದ್ದಾಗ.
ನಿಮ್ಗಿನ್ನೆಷ್ಟು ವೈಬ್ರೇಷನ್ ಕ್ರಿಯೇಟ್ ಆಗಿತ್ತು?
ಬಟ್ ಆ ಥರ ಎಲ್ಲ ಒಂದೇನೋ ಒಂದು ಥರದ ಖುಷಿ ಓಕೆ. ಬಟ್ ನನಗೇನು ಆ ಥರ ಹಂಗೆ ಅಂದ್ಕೊಂಡಿಲ್ಲ ನಾನು ಹೆಚ್ಚುವಾಗಿ ಹಂಗೆಲ್ಲ.
ಹಾಂ
ಅಂದ್ರೆ ಓಕೆ, ಅದೊಂದು ಒಳ್ಳೆಯ ಹುದ್ದೆನೂ ಹೌದು, ಸೇವೆ ಮಾಡ್ಲಿಕ್ಕೊಂದು ಅವಕಾಶ ಹೌದು, ಬದುಕು ಕಟ್ಕೊಳ್ಳೋಕ್ಕೊಂದು ಅವಕಾಶ ಹೌದು, ಇನ್ನೊಬ್ಬರಿಗೆ ಸಹಾಯ ಮಾಡ್ಲಿಕ್ಕೊಂದು ಅವಕಾಶ ಅನ್ನೋದು ಬಿಟ್ಟರೆ ಆ ಥರದ್ದು ಹಮ್ಮು ಬಿಮ್ಮು ಆ ಥರದ್ದು ಅದೇ ಎತ್ತಿರಲ್ಲ.
ಹ್ಮ್.
ಹಾಗೆಲ್ಲ ಏನು ನನಗೇನು ಹಂಗೆ ಅನಿಸಿಲ್ಲ. ಆದರೆ
ಅಂದ್ರೆ ಹಮ್ಮು ಬಿಮ್ಮು ಥರ ನಾನು ಹೇಳಲಿಲ್ಲ, ಅಂದ್ರೆ ತುಂಬಾ ವರ್ಷಗಳ ಕನ್ಸಲ್ಲ ಆಯ್ತಲ್ಲ.
ಅಲ್ಲಲ್ಲ, ಹಾಂ ಹಾಂ, ಅದು ನನಸಾಯಿತು ಅನ್ನುವಂಥ ಒಂದು ಖುಷಿ. ಆ ಖುಷಿ ಸಹಜವಾಗಿ ಇರುತ್ತಲ್ಲ, ಆ ಥರದ್ದೊಂದು ಖುಷಿ ಇದೆ ಇರುತ್ತೆ.
ಓಕೆ. ರಂಜಾನ್ ಸಿನಿಮಾಗಳದ್ದು ಪ್ರತಿಯೊಂದು ಸಿನಿಮಾ, ಸೀರಿಯಲ್ದು ಎಲ್ಲ ಕೂಡ ಕಲೆಕ್ಷನ್ ಇಟ್ಕೊಂಡಿದ್ದೀರಾ?
ಇನ್ನೂ ಅದೆಲ್ಲನೂ ವ್ಯವಸ್ಥಿತವಾಗಿ ಇಡೋಕ್ಕಾಗಿಲ್ಲ ನನಗೆ.
ಓಕೆ.
ಇದೆ ಇದು ಇತ್ತೀಚೆಗೆ ಅದು ರಂಜಾನ್ ನಾನು 2023ರಲ್ಲಿ ಅದೊಂದು ಫಕೀರ್ ಮೊಹಮ್ಮದ್ ಕಟ್ಪಾಡಿ ಅವರ ನೋಂಬು ಅಂತ, ನೋಂಬು ಅಂದರೆ ಹಸಿವು, ರೋಜಾ, ರಂಜಾನ್ ಅಂತ. ಅದು ಒಂದು ಅತ್ಯಂತ ಅದ್ಭುತವಾದ ಕಥೆ ಅವ್ರದ್ದು. ಇವನ್ ಅವ್ರ ಮನೆ ಕಟ್ಪಾಡಿಯಲ್ಲಿ, ಉಡುಪಿಯ ಕಟ್ಪಾಡಿಯಲ್ಲಿ ಅವ್ರ ಮನೆ ಹೆಸರು ನೋಂಬು ಅಂತಾನೆ.
ಓಕೆ.
ಅದು ತುಂಬ ಪಾಪ್ಯುಲರ್ ಕಥೆ ಅದು. ಇಲ್ಲ ಇದೆ ಇದೆ, ನಾವು ಅದೇ ಅಲ್ಲೇ ಹೋಗಿ ಶೂಟಿಂಗ್ ಮಾಡಿದ್ದಿದ್ದು ಸಿನಿಮಾ.
ಇವಾಗ್ಲೂ ಇದೆ ಅವ್ರ ಮನೆ? ಓಕೆ.
ಅಲ್ಲಿ ಏನು ಮಂಗಳೂರು, ಉಡುಪಿ, ಕಟ್ಪಾಡಿ, ಅಲ್ಲಿ ಆ ಕಡೆ ಅದೇ ಭಾಗದಲ್ಲಿ ಅದೇ ಭಾಷೆಯಲ್ಲೇ ಅದು ಶೂಟಿಂಗ್ ಮಾಡಿದ್ದು ನಾವು.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಸೊ ಆ ಕಥೆನ ಇಟ್ಕೊಂಡು ಇದನ್ನು ನಾವು ಏನಂತೀರಿ, ಅದು ಹಸಿವಿನ ಬಗ್ಗೆ. ಹಸಿವು ಅನ್ನೋದು ಅಂದರೆ ಈಗ ನೋಡಿ, ರಂಜಾನ್ ಅಂದರೆ ಕೇವಲ ಮುಸಲ್ಮಾನರ ಹಬ್ಬ ಅಥವಾ ರೋಜಾ, ಹಸಿವು ಅಂತ ನಾವು ಅಂದ್ಕೊಳ್ತೀವಿ. ಬಟ್ ನಾವು ಅದನ್ನು ಆ ಥರ ಯೋಚನೆ ಮಾಡಲಿಲ್ಲ. ಹಸಿವು ಅನ್ನೋದು ಕೇವಲ ಮುಸಲ್ಮಾನರ ಹಸಿವಲ್ಲ, ಒಟ್ಟು ಮನುಕುಲದ ಹಸಿವು ಅಂತ.
ಹ್ಮ್. ಓಕೆ.
ಹಸಿವು ಅನ್ನೋದಕ್ಕೆ ಜಾತಿ ಧರ್ಮ ಇಲ್ಲ. ಅದು ಮುಸಲ್ಮಾನರಿಗೂ ಹಸಿವು ಇದೆ, ಕ್ರಿಶ್ಚಿಯನ್ರಿಗೂ ಹಸಿವು ಇದೆ, ಹಿಂದೂಗಳಿಗೂ ಹಸಿವಿದೆ, ಲಿಂಗಾಯತರಿಗೂ ಹಸಿವಿದೆ, ಇನ್ನು ಪಾರ್ಸಿಗಳಿಗೂ ಇದೆ, ಜೈನರಿಗಿದೆ, ಬೌದ್ಧರಿಗಿದೆ.
ಹ್ಮ್ ಹ್ಮ್ ಹ್ಮ್.
ಹಸಿವು ಅನ್ನೋದು ಕೇವಲ ಜಾತಿ ಧರ್ಮಗಳದಲ್ಲ, ಅದು ಇಡೀ ಮನುಕುಲದ ಹಸಿವು. ಮತ್ತು ಆ ಹಸಿವಿಗೆ ಕಾರಣ ಆಗಿರ್ತಕ್ಕಂಥವ್ರು ನಮ್ಮ ದೇಶದ ರೈತರು ಅಂತಕ್ಕಂಥದ್ದು.
ಹ್ಮ್.
ಸೊ ರೈತರು ಸದೃಢವಾಗಿರಬೇಕು, ರೈತರ ಸಮಸ್ಯೆಗಳನ್ನು ನಾವು ಅಡ್ರೆಸ್ ಮಾಡಬೇಕು, ಅವರ ಸಮಸ್ಯೆಗಳಿಗೆ ಪರಿಹಾರ, ಅವರು ಬೆಳೆದ ಬೆಳೆಗಳಿಗೆ ನ್ಯಾಯಯುತವಾದ ಬೆಲೆ ಸಿಗ್ಲಿಕ್ಕೆ ಸಾಧ್ಯ ಆಗಬೇಕು ಅನ್ನೋ ಹಿನ್ನೆಲೆಯಲ್ಲಿ ನಾವು ಹಸಿವು ಮತ್ತು ರೈತರ ಸಮಸ್ಯೆ ಮತ್ತು ಆ ಕೋಮು ಸಾಮರಸ್ಯ ಅದನ್ನು ಕೂಡ ಇದು ಮಾಡಿದ್ದೀವಿ.
ಹ್ಮ್. ನಿಮ್ಮದೇ ಡೈರೆಕ್ಷನ್?
ಇಲ್ಲ, ನನ್ನ ಸ್ನೇಹಿತರು ಪಂಚಾಕ್ಷರಿ ಅಂತ ಡೈರೆಕ್ಟ್ರು, ನಾನು ಕ್ರಿಯೇಟಿವ್ ಡೈರೆಕ್ಟ್ರು, ಮತ್ತು ಕತೆ, ಚಿತ್ರ ಸಂಭಾಷಣೆ, ಸಾಹಿತ್ಯ ಎಲ್ಲ ನಂದೇನೆ. ಮತ್ತು ನಟನೆಯೂ ನಾನು ಮಾಡಿದ್ದೀನಿ, ಮತ್ತು ನನ್ನ ಹೆಂಡತಿನೂ ಮಾಡಿದ್ದಾಳೆ. ನನ್ನ ಹೆಂಡತಿ ಮಗಳು ಕೂಡ ಈ ಸಿನಿಮಾದಲ್ಲಿ ಮಾಡಿದ್ದಾರೆ, ಇಡೀ ಫ್ಯಾಮಿಲಿ ಮಾಡಿದ್ದೀವಿ.
ಇಡೀ ಫ್ಯಾಮಿಲಿನೇ
ಅದು ಈಗ ಮುಂದಿನ ತಿಂಗಳು ಫೆಬ್ರವರಿ 22, 23 ದುಬೈ ಚಿತ್ರೋತ್ಸವದಲ್ಲಿ ಅದನ್ನು ಪ್ರದರ್ಶನ ಮಾಡ್ತಾ ಇದ್ದಾರೆ.
ಸೆಲೆಕ್ಟ್ ಆಗಿದೆ, ಪ್ರದರ್ಶನ ಆಗ್ತಾ ಇದೆ.
ಹೌದು, ಅದು ಹಾಂ ಹೌದು.
ಈಗ ಒಟ್ಟಾರೆಯಾಗಿ ನಿಮ್ಮ ಮನೇಲಿ ಎಷ್ಟು ನಾವು ಪ್ರಶಸ್ತಿ ಪುರಸ್ಕಾರಗಳನ್ನ ನೋಡ್ಬೋದು? ನನಗೆ ಕನ್ಫ್ಯೂಷನ್ ಆಗಿದೆ, ಅದು ಇದು ಅಂತ ಕೇಳಲಿಕ್ಕೆ ಆಗಲ್ಲ ಇವಾಗ.
ಅಲ್ಲ, ಆ ಥರ ಅಂತೇನಿಲ್ಲ, ಆ ಥರ ದೊಡ್ಡ ಆ ಥರ ಏನಲ್ಲ. ಸಹಜವಾಗಿ ಸಂಘ ಸಂಸ್ಥೆಯವರು ಈಗೇನಾಗಿದೆ ನಂದು, ನಾನು ರಂಗಭೂಮಿ ಕಲಾವಿದನೂ ಹೌದು, ಚಲನಚಿತ್ರ ಸಂಬಂಧಪಟ್ಟ ಕೆಲವು ಕೆಲಸನೂ ಮಾಡ್ತೀನಿ, ಧಾರಾವಾಹಿ ಸಂಬಂಧಪಟ್ಟದ್ದು ಮಾಡಿದ್ದೀನಿ, ಸಾಹಿತ್ಯಕ್ಕೆ ಸಂಬಂಧಪಟ್ಟದ್ದು ಮಾಡಿದ್ದೀನಿ, ಈ ಥರ ರಂಗಭೂಮಿ ಈ ಥರದ ಎಲ್ಲ ಕ್ಷೇತ್ರದಲ್ಲಿಯೂ ನಾನು ಇರೋದ್ರಿಂದ, ಆಮೇಲೆ ಓದ್ಕೊಂಡಿರೋದ್ರೂ ಹೌದು, ಆ ಥರದ್ದು ಎಲ್ಲ ಕ್ಷೇತ್ರಕ್ಕೆ ಸಂಬಂಧಪಟ್ಟಿರೋದ್ರಿಂದ ಸಹಜವಾಗಿಯೇ ಎಲ್ಲ ಕ್ಷೇತ್ರಕ್ಕೆ ಸಂಬಂಧಪಟ್ಟವ್ರು ಕರೀತಾರೆ, ಗುರುತಿಸ್ತಾರೆ ಅಥವಾ ಪ್ರಶಸ್ತಿಗಳು ಕೊಡ್ತಾರೆ.
ಹ್ಮ್.
ಆ ಥರ ನನಗೇನಂಥ ವಿಶೇಷವಾದ ಪ್ರಶಸ್ತಿಗಳು ಅಂತೇನು ಯಾವುದು ಬಂದಿಲ್ಲ.
ಸರ್, ಅಲ್ಲೇ ನಾಟಕಕ್ಕೇನೆ ಬಂದಿದೆಯಲ್ಲ ಸರ್?
ಆ ಥರದ್ದೇನು ಹೇಳಬೇಕು ಅಂದರೆ ಅವೆಲ್ಲ ಬಂದಿದ್ದಾವೆ. ಪ್ರಶಸ್ತಿ, ದತ್ತಿ ಪ್ರಶಸ್ತಿ ಬಂದಿದೆ, ಕನ್ನಡ ಸಂಘರ್ಷ ಸಮಿತಿಯವ್ರದ್ದು ಬಂದಿದೆ, ಆಮ್ಯಾಗ ಇದು ಬಂದಿದೆ, ನಮ್ಮ ವಿಶ್ವೇಶ್ವರ ಸಾಹಿತ್ಯ ಪ್ರಶಸ್ತಿ ಬಂದಿದೆ, ಸಂಕ್ರಮಣ ಕಾವ್ಯ ಪ್ರಶಸ್ತಿ ಬಂದಿದೆ, ಸುಮಾರು ಇದೆ. ಆಮೇಲೆ ಇದು ಬಸವ ಪುರಸ್ಕಾರ ಬಂದಿದೆ, ಬಸವಶ್ರೀ ಪ್ರಶಸ್ತಿ ಬಂದಿದೆ, ನನ್ನ ನಾಟಕಕ್ಕೆ ಬಂದಿದೆ.
ಓಕೆ.
ಇಲ್ಲೆಲ್ಲ ಇದಾವೆ ನೋಡಿ. ವಿಶ್ವವಾಣಿ ಗ್ಲೋಬಲ್ ಅಚೀವರ್ಸ್ ಅವಾರ್ಡ್ ಅಂತ ಅವ್ರು ಕೊಟ್ಟಿದ್ದಾರೆ.
ವಾವ್.
ಮೊನ್ನೆ ಓಮನ್ನಲ್ಲಿ ಕನ್ನಡ ರಾಜ್ಯೋತ್ಸವಕ್ಕೆ ಅಲ್ಲಿ ಓಮನ್ಗೆ ಹೋದಾಗ ಕೊಟ್ಟಿದ್ದಾರೆ. ಕನ್ನಡ ದತ್ತಿ ಪ್ರಶಸ್ತಿ. ಆಮ್ಯಾಗ ಇವರು ಅವ್ರು ಯಾರು ನಮ್ಮ ಅಭಿನಂದನಾ ಪತ್ರ ಕೊಟ್ಟಿದ್ದಾರೆ. ನಮ್ಮ ಇವರು ನಾನು ಸಿಹಿ ಕಹಿ ಚಂದ್ರು ಅವರು ಮತ್ತು ಫೈನಲ್ ಕಟ್ನವರು, ನಾನು ಸೀರಿಯಲ್ ಮಾಡ್ತಿದ್ದೆ ಅಂತೇಳಿ ಆ ಥರದ್ದು ಕೊಟ್ಟಿದ್ದಾರೆ. ಸುಮಾರು ಇದಾವ್ರಿ ಅವೆಲ್ಲನೂ. ಆಮೇಲೆ ಇಲ್ಲೆಲ್ಲ ಇದಾವೆ ನೋಡಿ, ಇವು ಥರದ್ದೆಲ್ಲನೂ ಇದಾವೆ.
ಓಕೆ.
ಸಾಕ ಇವು ಎಲ್ಲ ಸಂಘ ಸಂಸ್ಥೆಗಳು ಭಾಳ ಸಾರ ಕೊಟ್ಟು ನನ್ನ ಬೆಂಕಿ ನಾಟಕಕ್ಕೆ ನೋಡ ಅದು ಬಂದಿದೆ. ರಂಗನಾಥ ಸ್ಮಾರಕ ಪುಸ್ತಕ ಪ್ರಶಸ್ತಿ 2009-10 ಬಂದಿದೆ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.